ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಯುಗಾದಿ ಹಬ್ಬ ಇದೇ ಮಾರ್ಚ್ 30ನೇ ತಾರೀಕಿಗೆ, ಇನ್ನೇನು 4-5 ದಿವಸಗಳಲ್ಲಿ ಯುಗಾದಿ ಹಬ್ಬ ಬರ್ಲಿಕ್ಕಿದೆ. ನಾವು ಸಂಭ್ರಮದಿಂದ ಸನಾತನ ಧರ್ಮವನ್ನ ಹೆಮ್ಮೆಯಿಂದ ಹಿಂದೂ ಧರ್ಮವನ್ನ ಆಚರಿಸುವಂತವರು, ಫಾಲೋ ಮಾಡುವಂತವರು, ನಮ್ಮ ಹೆಮ್ಮೆಯ ಹಿಂದೂಗಳಿಗೆ ಒಂದು ಪರಮ ಪವಿತ್ರವಾದಂತಹ ಹೊಸ ವರ್ಷದ ಶುಭ ದಿನ. ಇದನ್ನ ಬರ್ಲಿ ಅಂತಾನೆ ಕಾಯ್ತಾ ಇರ್ತೀವಿ. ಯಾಕೆಂದ್ರೆ ಹೊಸ ವರ್ಷ ಹೊಸ ಹೊಸ ಹೊಸತನ್ನ ನಮ್ಮ ಜೀವನದಲ್ಲಿ ಅದು ತಗೊಂಡ್ಬರ್ಬೇಕು, ಆರ್ಥಿಕವಾದಂತ ಏಳಿಗೆ ತರಬೇಕು, ನಮ್ಮ ಸಾಲ ತೀರ್ಬೇಕು, ನಾವು ಹೊಸದಾದಂತ ಸೈಟ್ ಅನ್ನ ಕೊಂಡ್ಕೊಳ್ಬೇಕು, ಮನೆಯನ್ನ ಕೊಂಡ್ಕೊಳ್ಬೇಕು, ವಾಹನವನ್ನ ಕೊಂಡ್ಕೊಳ್ಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರಗತಿ ಆಗ್ಬೇಕು, ಯಜಮಾನರಿಗೆ ನೌಕರಿಯಲ್ಲಿ ಇನ್ಕ್ರಿಮೆಂಟ್ ಆಗ್ಬೇಕು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು. ಈ ರೀತಿಯಾದಂತ ಎಲ್ಲಾ ಸುಮಾರು ಕನಸುಗಳಿರುತ್ತೆ. ಅದನ್ನೆಲ್ಲ ನನಸು ಮಾಡಿಕೊಡುವಂತಹ ಹಬ್ಬವೇ ಯುಗಾದಿ ಹಬ್ಬ, ನಮ್ಮೆಲ್ಲರ ಹೆಮ್ಮೆಯ ಹೊಸ ವರ್ಷದ ಹಬ್ಬ. ಆ ಯುಗಾದಿ ಹಬ್ಬದ ದಿನ ಈ 5 ತಪ್ಪುಗಳನ್ನ ಮರೆತೂ ಕೂಡ ಮಾಡಬೇಡಿ. ಯಾಕೆಂದ್ರೆ ಈ 5 ತಪ್ಪುಗಳನ್ನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅವಕೃಪೆಗೆ ಒಳಗಾಗ್ಬೇಕಾಗತ್ತೆ. ಹಾಗಾಗಿ ಹೊಸ್ತಿಲ ತನಕ ಬರುವಂತಹ ಮಾತೆ ಮಹಾಲಕ್ಷ್ಮಿ ಯುಗಾದಿ ಹಬ್ಬದ ದಿನವೇ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತೆ ಅಥವಾ ವಾಪಸ್ ಹೋಗುವಂತಹ ಸಂದರ್ಭ ನಿರ್ಮಾಣ ಆಗಬಹುದು ಅಂತ ಹೇಳಿ ಅನುಭವಸ್ಥರು, ನಮ್ಮ ಹಿರಿಯರು ತಲತಲಾಂತರದಿಂದ ಹೇಳಿಕೊಂಡು ಬಂದಂತ ಅನುಭವದ ಮಾತುಗಳನ್ನ ಇವತ್ತು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಅದರ ಹಿಂದೆ ಒಂದು ನಮ್ಮ ಸನಾತನ ಧರ್ಮದ ಒಂದು ಧಾರ್ಮಿಕ ಆಚರಣೆ, ನಂಬಿಕೆ, ಆಚಾರ ವಿಚಾರ ಎಲ್ಲ ಅದರಲ್ಲಿದೆ. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈಗ ನೋಡಿ, ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳ ಗಿವ್ ಅವೇ ಪ್ರೈಸ್ ಅನ್ನ ನಾವು ಯುಗಾದಿ ಹಬ್ಬದ ದಿನ ಕೊಡ್ತಾ ಇದ್ದೀವಿ. 3 ಲಕ್ಕಿ ವಿನ್ನರ್ಗಳಿಗೆ ಮೊಬೈಲ್ ಫೋನ್ ವಿಜೇತರಾಗುವಂತ ಅದೃಷ್ಟ. ನೀವು ಕೂಡ ಮೊಬೈಲ್ ಫೋನ್ ಗೆಲ್ಬಹುದು. ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ 30 ತಿಂಗಳಿಗೆ 10 ವಿಜೇತರಂದ್ರೆ 3 ತಿಂಗಳಿಗೆ 30 ವಿಜೇತರಾಗ್ತಾರೆ. 30 ವಿಜೇತರಿಗೆ ನಾವು ಹಣವನ್ನ ಆಕರ್ಷಣೆ ಮಾಡುವಂತ ಲಕ್ಷ್ಮೀ ಆಕರ್ಷಣೆ ಬೇರನ್ನ, ಮ್ಯಾಗ್ನೆಟ್ನಂತೆ ಹಣ ಎಳೆಯುವಂತ ಬೇರನ್ನ ಉಚಿತವಾಗಿ ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ನಿಮಗೂ ಕೂಡ ಈ ಉಡುಗೊರೆಗಳು ಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋವನ್ನ ಪೂರ್ತಿ ವೀಕ್ಷಣೆ ಮಾಡಿ, ಸ್ಕಿಪ್ ಮಾಡಬೇಡಿ. ಇದನ್ನ ನೋಡಿದ ನಂತರ ನಿಮ್ಮ ಎಲ್ಲಾ ವೀಕ್ಷಕರಿಗೂ ಕೂಡ, ನಿಮ್ಮ ನೆರೆಹೊರೆಯವರು ಹಾಗೆ ಸಂಬಂಧಿಕರು, ಸ್ನೇಹಿತರು ಎಲ್ರಿಗೂ ಶೇರ್ ಮಾಡಿ ಒಳ್ಳೆಯ ವಿಷಯ ಅವ್ರಿಗೆ ತಲುಪೋದಕ್ಕೆ ಸಹಾಯ ಪ್ರೋತ್ಸಾಹ ಮಾಡಿ. ಅಲ್ಲದೆ ಜೀವನವೇ ಪರಿವರ್ತನೆ ಆಗತ್ತೆ ಅಂತ ವಿಡಿಯೋಗಳಿವು. ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ನೀವು ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ವಿಶೇಷವಾದಂತಹ ಹೊಸ ಹೊಸ ವಿಡಿಯೋಗಳಿರುತ್ತೆ. ಅದೇ ರೀತಿ ಅದು ಬೇಗ ನಿಮ್ಮ ಕೈ ಸೇರುತ್ತೆ ಆ ವಿಡಿಯೋಗಳು ಮೆಂಬರ್ ಆದ್ರೆ. ಲೈವ್ಗಳು ಕೂಡ ಮೆಂಬರ್ಗೋಸ್ಕರ ನಾನು ಸ್ಪೆಷಲ್ ಆಗಿ ಮಾಡಿರ್ತೀನಿ, ಅವುಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಯುಗಾದಿ ಹಬ್ಬದ ದಿನ ನಾವು ಮರೆತು ಕೂಡ ಈ 5 ತಪ್ಪುಗಳನ್ನ ಮಾಡಬಾರ್ದು ಅನ್ನೋದರ ಒಂದು ಸಾಂದರ್ಭಿಕ ಚಿತ್ರಗಳನ್ನ ತೋರಿಸೋದ್ರ ಮುಖಾಂತರ ನಿಮ್ಗೆ ಕನ್ವೆ ಮಾಡ್ತೀನಿ. ಮೊದಲನೆಯದ್ದು ಯಾವುದು ಅಂತಂದ್ರೆ, ಆ ದಿವಸ ನೀವು ಅಪ್ಪಿ ತಪ್ಪಿ ಕೂಡ ಉಗುರುಗಳನ್ನ ಕಟ್ ಮಾಡ್ಕೋಬಾರ್ದು. ಇದರ ಹಿಂದಿನ ರಹಸ್ಯ ಹೇಳ್ತೀನಿ ವೀಕ್ಷಕರೇ, ಸಮಾಧಾನವಾಗಿ ಕೇಳ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ ವಿಡಿಯೋನ. ಇದರ ಹಿಂದೆ ಧಾರ್ಮಿಕ ಆಚರಣೆ, ನಂಬಿಕೆ, ನೇರವಾಗಿ ಇದೆಲ್ಲ ನಮ್ಮ ಸಂಪತ್ತಿಗೆ ಸಂಬಂಧಿಸಿದ್ದು. ಹಣ, ದುಡ್ಡು, ನೌಕರಿ, ವ್ಯಾಪಾರ, ಪ್ರಗತಿ, ನಮ್ಮ ಒಂದು ಪಾಸಿಟಿವಿಟಿಗೆ ಸಂಬಂಧಿಸಿದ್ದು. ನೋಡಿ ಏನಾಗುತ್ತೆ, ಅಂದಿನ ದಿನ ಉಗುರುಗಳನ್ನ ಕತ್ತರಿಸ್ಕೊಂಡ್ರೆ, ಯಾಕೆ ಕತ್ತರಿಸ್ಕೊಳ್ಬಾರ್ದು ಅಂತ ಹೇಳ್ತಾರೋ ಅಂತಂದ್ರೆ, ಉಗುರಿನಲ್ಲಿ ಔರಾ ಇರುತ್ತೆ, ಉಗುರಿನಲ್ಲಿ ನಮ್ಮ ತೇಜಸ್ಸು ವರ್ಚಸ್ಸು ಇರುತ್ತೆ. ನಿಮಗೆ ಗೊತ್ತಿರಬಹುದು, ಉಗುರುಗಳನ್ನ ಕೆಟ್ಟ ಪ್ರಯೋಗಗಳನ್ನ ಮಾಡುವವರು ತಲೆಗೂದಲು, ಬಟ್ಟೆ ಹಾಗೂ ಉಗುರುಗಳನ್ನ ತಗೊಂಡ್ಬಿಟ್ಟು ಕೆಟ್ಟ ಪ್ರಯೋಗಗಳನ್ನ ಮಾಡ್ತಾರೆ. ಹಾಗಾಗಿ ಅಂದಿನ ದಿನ ಔರ ಕಟ್ಟಾಗೋದಕ್ಕೆ ಬಿಡಬೇಡಿ. ಅದಕ್ಕೋಸ್ಕರ ಹೇಳೋದು, ಹಬ್ಬ ಹರಿದಿನ, ನಿಮ್ಮ ಜನ್ಮದಿನ ಇರಬಹುದು, ಮತ್ತೊಂದು ಶುಭ ದಿನ ಇರಬಹುದು, ಉಗುರುಗಳನ್ನ ಕಟ್ ಮಾಡಬಾರ್ದು. ಕಟ್ ಮಾಡಿದ್ದೇ ಆದ್ರೆ ಅವರ ಪಾಸಿಟಿವಿಟಿ ಹಾಗೇ ನೆಲದ ಮೇಲೆ ಬಿದ್ದು ಧ್ವಂಸ ಆಗ್ಬಿಡುತ್ತೆ, ಸತ್ಯಾನಾಶ ಸರ್ವನಾಶ ಆಗತ್ತೆ. ಆಗ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ನಮಗೆ ಪ್ರಗತಿ ಏಳಿಗೆ ಅನ್ನೋದಕ್ಕೆ ಅಡೆತಡೆಯಾಗುತ್ತೆ. ಹಾಗಾಗಿ ದಯಮಾಡಿ ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಉಗುರನ್ನ ಕಟ್ ಮಾಡಬೇಡಿ. ಹಾಗೆ ನೋಡಿ, ನೀವು ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ, ಯುಗಾದಿ ಹಬ್ಬದ ದಿನ ಶೇವಿಂಗ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಶೇವಿಂಗ್ ಆಗ್ಲಿ, ಹೇರ್ ಕಟಿಂಗ್ ಆಗ್ಲಿ, ಇವುಗಳನ್ನ ನಾನು ಹೇಳುವಂಥದ್ದಲ್ಲ, ನಿಮ್ಮ ಮನೆಯಲ್ಲಿ ಹಿರಿಯರು, ನಿಮ್ಮ ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜ ತಲತಲಾಂತರದಿಂದ ನಾವೆಲ್ಲ ಹಿಂದೂ ಧರ್ಮ ಸಂಪ್ರದಾಯವನ್ನ ಪಾಲಿಸುವವರಿಗೆ ಈ ಕಿವಿ ಮಾತು ಹೇಳೇ ಹೇಳಿರ್ತಾರೆ. ಹಬ್ಬದ ದಿನ ನೀವು ಕಟಿಂಗ್ ಶೇವಿಂಗ್ ಮಾಡಿಸ್ಕೋಬಾರ್ದು, ಉಗುರುಗಳನ್ನ ನೇಲ್ ಕಟ್ ಮಾಡ್ಕೋಬಾರ್ದು ಅಂತ. ಅದೇ ರೀತಿ ಈ ಶೇವಿಂಗ್ ಕೂಡ ಮಾಡಬಾರ್ದು. ಶೇವಿಂಗ್ ಮಾಡಬಾರ್ದು ಎನ್ನುವ ಉದ್ದೇಶ ಯಾಕಾಗಿ ಮಾಡಿರ್ತಾರೆ ಅಂತಂದ್ರೆ, ಶೇವಿಂಗ್ ಎನ್ನುವಂಥದ್ದು ರಾಹುಗ್ರಹಕ್ಕೆ ಸಂಬಂಧಿಸಿದ್ದು, ಅದು ನೇರವಾಗಿ ಸಂಪರ್ಕ ಸಂಬಂಧ ಹೊಂದಿರುವಂಥದ್ದು. ಆ ದಿನ ಏನಾದ್ರೂ ಒಂದು ದಿನ ಹಿಂದೆನೆ ನೀವು ಶೇವಿಂಗ್ ಮಾಡಿ ಕಟಿಂಗ್ ಮಾಡಿಸ್ಕೊಂಡು ನೀಟಾಗಿ ರೆಡಿಯಾಗಿರಿ, ಏನು ತಪ್ಪಿಲ್ಲ. ಆದ್ರೆ ಹಬ್ಬದ ದಿನ ಆ ಬ್ಲೇಡ್ ರೇಸರ್ ಏನಿರುತ್ತೆ, ಇದು ಇಲ್ಲಿ ತಾಕಿದ ತಕ್ಷಣ ಏನಾಗುತ್ತೆ ಅಂದ್ರೆ ರಾಹು ಜಾಸ್ತಿ ಆಕ್ಟಿವೇಟ್ ಆಗುತ್ತೆ. ಆ ರಾಹು ಆಕ್ಟಿವೇಟ್ ಆಯ್ತು ಅಂತಂದ್ರೆ ಅದು ನೇರವಾಗಿ ಹಣಕಾಸಿನ ಮೇಲೆ ಪರಿಣಾಮ ಬೀಳುತ್ತೆ. ಹಬ್ಬದ ಒಂದು ಸಂಭ್ರಮ, ಪಾಸಿಟಿವ್ ವೈಬ್ ಏನಿರುತ್ತೆ ಅಲ್ಲಿ ರಾಹುಕೇತುವನ್ನ ನಾವು ಆಹ್ವಾನ ಮಾಡೋದಿಲ್ಲ. ಶುಭ ಗ್ರಹಗಳನ್ನ ಮಾತ್ರ ನಾವು, ಯಾವುದು ಗುರು ಇರಬಹುದು, ಶುಕ್ರ ಇರಬಹುದು, ಈ ರೀತಿಯಾಗಿ ಶುಭ ಗ್ರಹಗಳನ್ನ ಮಾತ್ರ ನಾವು ನೆನೆಯುವಂಥದ್ದು, ಅಲ್ಲಿ ಒಂದು ಆಶೀರ್ವಾದವನ್ನ ಬೇಡುವಂಥದ್ದು. ಹಾಗಾಗಿ ಶೇವಿಂಗ್ ಅನ್ನ ಮಾಡಬಾರದು, ಮಾಡಿಕೊಳ್ಳಬಾರದು ಅನ್ನುವಂತಹ ಒಂದು ನಂಬಿಕೆ ಇದೆ. ಇನ್ನ ಮೂರನೆಯದ್ದೇನಪ್ಪಾ ಅಂತಂದ್ರೆ ಆ ದಿನ ಯುಗಾದಿ ಹಬ್ಬದ ದಿನ ಸಾತ್ವಿಕ, ನೋಡಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ, ಸಾತ್ವಿಕ ಆಹಾರವನ್ನ ಸೇವಿಸುವಂತದ್ದು. ಯಾವಾಗ್ಲೂ ಕೂಡ ಹಬ್ಬ ಹರಿದಿನಗಳಲ್ಲಿ ಸಾತ್ವಿಕ ಆಹಾರಗಳನ್ನ ಸೇವನೆ ಮಾಡಬೇಕು. ವಿಶೇಷವಾಗಿ ಬಾಳೆ ಎಲೆಯ ಮೇಲೆ ಆ ದಿನ ಒಬ್ಬಟ್ಟು, ಹೋಳಿಗೆ, ಹೂರಣದ ಅಡಿಗೆಗಳನ್ನ ನಾವು ಸವಿಯುವಂತಹದ್ದು, ಬಂಧು ಬಾಂಧವರೊಡನೆ ಸೇರಿ, ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಸೇರಿ, ಇದು ಬಹಳ ಶ್ರೇಷ್ಠ. ಸಾತ್ವಿಕ ಆಹಾರವನ್ನ ಬಿಟ್ಟು ತಾಮಸಿಕ ಆಹಾರವನ್ನ ಸೇವನೆ ಮಾಡಿದ್ದೇ ಆದಲ್ಲಿ ನಮ್ಮ ಮೇಲೆ ಮಾತೆ ಮಹಾಲಕ್ಷ್ಮಿಯ ಅವಕೃಪೆ ಆಗುತ್ತೆ. ನಾನ್ ವೆಜ್ ಆಗ್ಲಿ, ಅದೇ ರೀತಿ ನೋಡಬಹುದು ನೀವು ಇಲ್ಲಿ ಡ್ರಿಂಕ್ಸ್, ಮದ್ಯ ಸೇವನೆ ಮಾಡಬಾರ್ದು ಹಬ್ಬದ ದಿನ. ಯುಗಾದಿ ಹಬ್ಬದ ದಿನ ಮಾಂಸದೂಟ ಆಗ್ಲಿ, ಮದ್ಯಪಾನ ಆಗ್ಲಿ, ಇವುಗಳನ್ನ ಮಾಡಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಹಾಗೆ ಧಾರ್ಮಿಕ ನಂಬಿಕೆಗಳು ಕೂಡ ಇದೆ. ಇದನ್ನು ಮಾಡಿದ್ದೇ ಆದಲ್ಲಿ ಏನಾಗುತ್ತೆ ಅಂದ್ರೆ ರಾಹುಕೇತು ಆಕ್ಟಿವೇಟ್ ಆಗುತ್ತೆ. ರಾಹುಕೇತು ಆಕ್ಟಿವೇಟ್ ಆದ್ರೆ ನೇರವಾಗಿ ಹಣಕಾಸಿನ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಮನೆಯಲ್ಲಿ ಜಗಳಗಳು, ಕಲಹಗಳು, ತುಂಬಾ ಅಂದ್ರೆ ತುಂಬಾ ಒಂದು ದುಷ್ಪರಿಣಾಮ, ಕೆಟ್ಟ ಘಟನೆಗಳು ವರ್ಷ ಪೂರ್ತಿ ನಡೆಯೋದಕ್ಕೆ ಶುರುವಾಗತ್ತೆ. ಅದನ್ನೊಂದು ನೋಡ್ಕೊಳ್ಳಿ. ಅದೇ ರೀತಿ ವೀಕ್ಷಕರೇ, ಇಲ್ಲಿ ತಾವು ನೋಡಬಹುದು, ನಾವು ವಿಶೇಷವಾಗಿ ಅಂದಿನ ದಿನ ಪ್ರತಿದಿನ ಕೂಡ 365 ದಿನ, ವರ್ಷದ 365 ದಿನ ಕೂಡ ನಾವು ಹಿರಿಯರನ್ನ ಗೌರವಿಸಬೇಕು, ಅವರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ಮನೆಯಲ್ಲಿ ಹಿರಿಯರಿದ್ದಾರೆ, ತಂದೆ ತಾಯಿ, ಅಜ್ಜ ಅಜ್ಜಿ, ಈ ರೀತಿಯಾದಂತಹ ಹಿರಿಯರು ಯಾರಿದ್ದಾರೆ ಅವರ ಪಾದವನ್ನ ಮುಟ್ಟಿ ನಮಸ್ಕಾರ, ದಯಮಾಡಿ ನಮಸ್ಕಾರ ಮಾಡಿ. ಯಾರು ಅಪ್ಪಿ ತಪ್ಪಿ ಕೂಡ ಬರೀ ಯುಗಾದಿ ಅಂತಲ್ಲ, ಬೇರೆ ದಿವಸ ಕೂಡ ಹಿರಿಯರನ್ನ ಅಗೌರವದಿಂದ ಕಾಣಬಾರದು. ಹಿರಿಯರು ನಮ್ಮ ಮನೆಯ ದೇವರಿದ್ದ ಹಾಗೆ, ತಂದೆ ತಾಯಿ, ಅಜ್ಜ ಅಜ್ಜಿ, ಈ ರೀತಿಯಾಗಿ ಯಾವ ಮನೆಯಲ್ಲಿ ಹಿರಿಯರನ್ನ ಗೌರವದಿಂದ ನಡೆಸ್ಕೋತಾರೆ, ಯಾವ ಮನೆಯಲ್ಲಿ ಹಿರಿಯರಿಗೆ ಗೌರವವನ್ನ ಕೊಡ್ತಾರೆ, ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಸ್ವರೂಪ ನಿವಾಸ ಇರುತ್ತೆ. ಆ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಇರೋದಿಲ್ಲ. ಹಾಗಾಗಿ ಹಿರಿಯರಿಗೆ ಹೆಚ್ಚಿನ ಗೌರವವನ್ನು ಕೊಡಬೇಕು. ವಿಶೇಷವಾಗಿ ಹಬ್ಬದ ದಿನ ಅವರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದವನ್ನ ತೆಗೆದುಕೊಳ್ಳೋದ್ರಿಂದ ವರ್ಷ ಪೂರ್ತಿ ನಿಮಗೆ ಅತ್ಯಂತ ಶುಭ ನಡೆಯುತ್ತೆ, ಒಳ್ಳೆಯ ಘಟನೆಗಳು ನಡೆಯುತ್ತೆ. ಇನ್ನು ಇಲ್ಲಿ ಸಾಂದರ್ಭಿಕ ಚಿತ್ರವನ್ನ ತಾವು ನೋಡ್ತಾ ಇದ್ದೀರಿ ವೀಕ್ಷಕರೇ. ಸ್ತ್ರೀ ಮಹಿಳೆ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಮನೆಯ ಬೆಳಗು ಅಂತ ಹೇಳಬಹುದು. ಈ ಮನೆಯ ಬೆಳಕಾಗಿರುವಂತಹ ಸ್ತ್ರೀಯರಿಗೆ ವಿಶೇಷವಾಗಿ ವರ್ಷದ 365 ದಿನ ಗೌರವ ಕೊಟ್ಟು ನಡೆಸ್ಕೊಳ್ಬೇಕು. ಸ್ತ್ರೀಯರು ಯಾವ ಮನೆಯಲ್ಲಿ ಖುಷಿಯಾಗಿರ್ತಾರೆ ಆ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಇರೋದಿಲ್ಲ. ಯಾಕೆಂದ್ರೆ ಸ್ತ್ರೀಯರು ಶುಕ್ರಗ್ರಹವನ್ನ ಪ್ರತಿನಿಧಿಸ್ತಾರೆ. ಯಾವ ಮನೆಯಲ್ಲಿ ಸ್ತ್ರೀಯರನ್ನ ಅವಮಾನ ಮಾಡಲಾಗತ್ತೆ, ಯಾವ ಮನೆಯಲ್ಲಿ ಸ್ತ್ರೀಯರನ್ನ ಅಗೌರವದಿಂದ ನಡೆಸಿಕೊಳ್ಳಲಾಗತ್ತೆ, ಯಾವ ಮನೆಯಲ್ಲಿ ಸ್ತ್ರೀಯರಿಗೆ ಕಣ್ಣೀರನ್ನ ತರಿಸ್ತಾರೆ, ಆ ಮನೆಯಲ್ಲಿ ಶುಕ್ರನ ಅವಕೃಪೆ ಯಾವಾಗ್ಲೂ ಇರುತ್ತೆ, ಶುಕ್ರನ ಆಶೀರ್ವಾದ ಇರೋದಿಲ್ಲ. ಹಾಗೆ ಮಾತೆ ಮಹಾಲಕ್ಷ್ಮಿ ಕೂಡ ಆ ಮನೆಯಲ್ಲಿ ನಿಲ್ಲೋದಿಲ್ಲ. ಹಾಗಾಗಿ ಕೇವಲ ಯುಗಾದಿ ಅಂತಲ್ಲ, ವರ್ಷದ 365 ದಿನ ನಿಮ್ಮ ಮನೆಯಲ್ಲಿನ ಸ್ತ್ರೀಯರನ್ನ ಸದಾ ಗೌರವದಿಂದ ಕಾಣಬೇಕು. ಅವರ ಕಣ್ಣಿನಲ್ಲಿ ನೀರು ಬರ್ದೇ ಇರೋ ತರ ನೋಡ್ಕೋಬೇಕು, ಅವರನ್ನ ಖುಷಿ ಖುಷಿಯಾಗಿ ನೋಡ್ಕೋಬೇಕು. ಹಾಗಿದ್ದಾಗ ಮಾತ್ರ ಶುಕ್ರ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಣ ಹರಿದು ಬರುತ್ತೆ. ಇದನ್ನ ಮಾಡಿ ನೋಡಿ. ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಯೂಟ್ಯೂಬ್ ವಿಡಿಯೋದಲ್ಲೂ ಕೂಡ, ಪಾಡ್ಕಾಸ್ಟ್ ಅಲ್ಲೂ ಹೇಳ್ತಾ ಇರ್ತೀನಿ. ಪ್ರತಿ ತಿಂಗಳು ನೀವು ಒಂದು ದಿನವನ್ನ ಗೊತ್ತು ಮಾಡ್ಕೊಳ್ಳಿ. ವಿಶೇಷವಾಗಿ ಸರ್ಪ್ರೈಸ್ ಆಗಿ ಆ ದಿನ ಏನು ಒಂದು ಲಿಪ್ಸ್ಟಿಕ್ಕು, ಒಂದು ಪೌಡರು, ಒಂದು ನೇಲ್ ಪಾಲಿಶು, ಒಂದು ಏನಾದರೂ ಫೇಸ್ ಕ್ರೀಮು, ಆಯಿಲು, ಮಹಿಳೆಯರಿಗೆ ಸೌಂದರ್ಯವರ್ಧಕ ಸಾಧನಗಳು, ಅವರ ಮೇಕಪ್ಪಿಗೆ ಯೂಸ್ ಮಾಡುವಂತ ವಸ್ತುಗಳನ್ನ ಸರ್ಪ್ರೈಸ್ ಆಗಿ ನಿಮ್ಮ ಮನೆಯಲ್ಲಿ ಅಕ್ಕ, ತಂಗಿ, ಅಣ್ಣ, ಅಂದ್ರೆ ಸ್ತ್ರೀಯರಿಗೆ ಅಕ್ಕ, ತಂಗಿ, ಆಮೇಲೆ ತಾಯಿ ಇರಬಹುದು, ಈ ರೀತಿಯಾಗಿ ಸ್ತ್ರೀಯರಿಗೆ ಮಗಳಿರಬಹುದು, ಅವ್ರಿಗೆ ತಂದು ಕೊಡೋದ್ರಿಂದ ಅವ್ರ ಮುಖದಲ್ಲಿ ಖುಷಿ ಬರುತ್ತೆ, ಸಂತೃಪ್ತಿ ಬರುತ್ತೆ. ಅದು ಬಂದ ತಕ್ಷಣ ಶುಕ್ರ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಣ ಹರಿದು ಬರುತ್ತೆ. ನೋಡಿ ಎಷ್ಟು ಇದರ ಹಿಂದೆ ಒಂದು ತಾತ್ಪರ್ಯ ಇದೆ ಅಂತ ಹೇಳಿ. ಇನ್ನ ಮುಂದಿನದ್ದು ವೀಕ್ಷಕರೇ, ಇನ್ನೊಂದು ಸಾಂದರ್ಭಿಕ ಚಿತ್ರವನ್ನು ತೋರಿಸ್ತಾ ಇದ್ದೀನಿ. ಯುಗಾದಿಯ ದಿನ ಯಾರು ಸೂರ್ಯ ಹುಟ್ಟಿದ ಮೇಲೂ ಕೂಡ ಮಲಗುತ್ತಾರೆ ಅಥವಾ ಸೂರ್ಯ ಮುಳುಗುವ ಸಮಯದಲ್ಲಿ ಮಲಗ್ತಾರೆ, ಅಂತ ಮನೆಗೆ ಯುಗಾದಿಯ ದಿನ ಲಕ್ಷ್ಮೀ ಬರೋದಿಲ್ಲ, ಮನೆಯಲ್ಲಿದ್ರೂ ಕೂಡ ಹೊರಟು ಹೋಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ದಯಮಾಡಿ ಯುಗಾದಿಯ ದಿನ ಬೇಗ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ, ಎಣ್ಣೆ ಸ್ನಾನ ಮಾಡಿ, ಹಾಗೆ ಹೊಸ ಬಟ್ಟೆಯನ್ನ ಧರಿಸಿ ಮನೆಯಲ್ಲಿ ಖುಷಿ ಖುಷಿಯಾದಂಥ ಹಬ್ಬವನ್ನ ಆಚರಿಸುವಂತ ಸಂಪ್ರದಾಯವನ್ನ ಮಾಡ್ಕೊಳ್ಳಿ. ದಯಮಾಡಿ ಯುಗಾದಿ ಹಬ್ಬದ ದಿನ ಸೂರ್ಯ ಹುಟ್ಟುವ ಸಮಯದಲ್ಲಿ ಮಲಗಿದ್ರೆ ಮನೆಗೆ ದರಿದ್ರ ಲಕ್ಷ್ಮಿಯನ್ನ ಆಹ್ವಾನ ಮಾಡಿದಂತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಏಳುವಂತಹ ಕೆಲಸವನ್ನ ಮಾಡ್ಕೊಳ್ಳಿ. ಸಾಯಂಕಾಲ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ಬಿಟ್ಟಿದೀವಿ, ಹಬ್ಬದ ಊಟ, ಅಥವಾ ಬೆಳಗ್ಗೆ ಎದ್ದು ಬೇಗ ಕೆಲಸ ಮಾಡಿದ್ವಿ, ದಣವಾಗಿದೆ ಅಂತ ಸೂರ್ಯ ಮುಳುಗುವ ಸಮಯದಲ್ಲಿ ಸಾಯಂಕಾಲ ಮಲಗುವುದು ಬೇಡ.
ವಿಶೇಷವಾಗಿ ಯಾವ ದಿನನೂ ಕೂಡ ಬೇಡ, ಹಬ್ಬದ ದಿನ ವಿಶೇಷವಾಗಿ ಆ ತಪ್ಪನ್ನ ಮಾಡಿದ್ರೆ, ಸೂರ್ಯ ಹುಟ್ಟುವ ಸಮಯದಲ್ಲಿ ಮಲಗಿದ್ರೆ ಯುಗಾದಿಯ ದಿನ, ಅಥವಾ ಸೂರ್ಯ ಮುಳುಗುವ ಸಮಯದಲ್ಲಿ ಮಲಗಿದ್ರೆ ಲಕ್ಷ್ಮಿ ಮನೆಯಿಂದ ಹೊರಟು ಹೋಗುವಂತಹ ವ್ಯವಸ್ಥೆ ಆಗತ್ತೆ. ದಯಮಾಡಿ ಅದನ್ನ ನೋಡ್ಕೊಳ್ಳಿ. ಇನ್ನ ಎರಡು ನಾನು ಟಿಪ್ಸ್ ಅನ್ನ ಕೊಡಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪಾ ಅಂದ್ರೆ, ಹಬ್ಬದ ದಿನ ನಿಮ್ಮ ಮನೆಯ ಹೊಸ್ತಿಲ ಹೊರಗೆ ಅಂಗಳದಲ್ಲಿ ನೀರು ಹಾಕಿ ಶುಚಿ ಮಾಡಿ ಹೊಸ್ತಿಲನ್ನ ನೀಟಾಗಿ ತೊಳ್ಕೊಳ್ಳಿ. ಹಬ್ಬಕ್ಕೆ ಅರಿಶಿಣದಿಂದ ನೀರನ್ನ ಚಿಮುಕಿಸಿ ಅದನ್ನ ಒರೆಸಿ ರಂಗೋಲಿ ಹಾಕಿ ಹೊಸ್ತಿಲ ಹೊರಗೆ ಜಯ ವಿಜಯ ರಂಗೋಲಿ ಹಾಕೋದಕ್ಕೆ ಮರಿಬೇಡಿ. ಹೊಸ್ತಿಲಿಗೆ ಬಹಳ ನಾವು ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ. ಅಲ್ಲಿಂದನೇ ಪಾಸಿಟಿವ್ ಎನರ್ಜಿ ಒಳಗಡೆ ಬರೋದು, ಅಲ್ಲಿಂದನೇ ನೆಗೆಟಿವ್ ಎನರ್ಜಿ ಒಳಗಡೆ ಬರೋದು. ಹಾಗಾಗಿ ಪಾಸಿಟಿವ್ ಎನರ್ಜಿಯನ್ನ ಮಾತ್ರ ಒಳಗಡೆ ತಗೊಂಡು ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕ್ಬೇಕು ಅಂದ್ರೆ ಹೊಸ್ತಿಲಿಗೆ ತುಂಬಾ ನಾವು ಗೌರವವನ್ನ ಹಾಗೆ ಸಂಪ್ರದಾಯದ ಪ್ರಕಾರ ಕೊಡ್ಲೇಬೇಕಾಗತ್ತೆ. ಯಾರು ಯುಗಾದಿ ಹಬ್ಬದ ದಿನ ಹೊಸ್ತಿಲಿಗೆ ರಂಗೋಲಿ ಹಾಕೋದಿಲ್ವೋ ಅಥವಾ ಅಗೌರವವನ್ನ ತೋರಿಸ್ತಾರೋ, ಹೊಸ್ತಿಲಿಗೆ ತಿಳಿದೋ ತಿಳಿಯದೆಯೋ ಕಾಲನ್ನ ಟಚ್ ಮಾಡ್ತಾರೋ, ಹೊಸ್ತಿಲಿನ ಮೇಲೆ ಕೂತ್ಕೋತಾರೋ ಅಂತ ಮನೆಗೆ ಲಕ್ಷ್ಮಿ ಬರೋದಿಲ್ಲ, ಅಗೌರವ ಆಗತ್ತೆ. ಇನ್ನೂ ಒಂದೇನು ಅಂತಂದ್ರೆ, ಯುಗಾದಿ ಹಬ್ಬದ ದಿನ ವೀಕ್ಷಕರೇ ಪೊರಕೆಗೆ ಕಾಲು ತಾಕಿಸ್ಬಾರ್ದು. ಬರೀ ಯುಗಾದಿ ಹಬ್ಬದ ದಿನ ಅಂತಲ್ಲ, ವರ್ಷದ ಯಾವುದೇ ದಿನ ಪೊರಕೆಯನ್ನ ನಾವು ತುಂಬಾ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ನೋಡ್ತೀವಿ. ಹಾಗಾಗಿ ಆ ತಪ್ಪನ್ನು ಕೂಡ ಆಗದೆ ಇರೋ ತರ ನೋಡ್ಕೊಳ್ಳಿ. ವಿಶೇಷವಾಗಿ ನಮಗೆ ತಿಳಿದೋ ತಿಳಿಯದೋ ಆಗ್ಬಿಡುತ್ತೆ. ಹಬ್ಬದ ದಿನವೇ ಯಾರೋ ಮಕ್ಕಳ ಕೈಯಲ್ಲಿ ಅನ್ನ ಇರುತ್ತೆ, ಅದು ಚೆಲ್ ಬಿಡುತ್ತೆ. ಅದನ್ನ ಬಟ್ಟೆಯಿಂದ ನಾವು ಗುಡಿಸ್ಕೋಬೇಕೇ ಹೊರತಾಗಿ, ಕೈಯಿಂದ ತೆಗಿಬೇಕೇ ಹೊರತಾಗಿ ಪೊರಕೆಯಿಂದ ಅದನ್ನ ಗುಡಿಸ್ಬಿಡಬಾರ್ದು. ನೋಡಿ, ಹಬ್ಬ ಇರುತ್ತೆ ಅವತ್ತು, ವಿಶೇಷವಾಗಿ ಅವಮಾನ ಮಾಡ್ದಂಗಾಗತ್ತೆ. ಆಹಾರ ಪದಾರ್ಥಕ್ಕೆ ಪೊರಕೆಯನ್ನ ಮುಟ್ಟಿಸಬಾರ್ದು. ಅದೇ ರೀತಿ ಪೊರಕೆಯನ್ನ ದಾಟಬಾರ್ದು, ಪೊರಕೆಗೆ ಕಾಲ್ ತಾಕಿಸ್ಬಾರ್ದು. ಪೊರಕೆಯನ್ನ ವಿಶೇಷವಾಗಿ ಪಟ್ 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 ಅಂತ ನೆಲಕ್ಕೆ ಹೊಡಿತಿರ್ತಾರೆ. ಆಮೇಲೆ ಪೊರಕೆಯಿಂದ ಪ್ರಾಣಿಗಳಿಗೆ ಅಥವಾ ಮಕ್ಕಳಿಗೆ ಹೊಡೆಯುವಂತಹದ್ದಂತ ಸುಮಾರು ನೀವು ನೋಡಿರ್ತೀರಿ, ಕೇಳಿರ್ತೀರಿ. ಬೇಡ, ಪೊರಕೆಯಿಂದ ಯಾವುದೇ ರೀತಿ ಆ ಥರ ಕೆಲಸಗಳನ್ನ ಮಾಡಬಾರ್ದು. ಪೊರಕೆಯಿಂದ ಮನೆಗುಡಿಸಿ ನಾವದನ್ನ ಒಂದು ಸ್ಥಾನ ಅಂತ ಇರುತ್ತೆ, ಅಲ್ಲಿಟ್ಟು ಬಿಡಬೇಕು. ಇಂತಹ ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡಿದ್ರೆ ವರ್ಷ ಪೂರ್ತಿ ಲಕ್ಷ್ಮಿಯ ಅವಕೃಪೆ ಇರುತ್ತೆ, ಆಶೀರ್ವಾದ ಇರೋದಿಲ್ಲ. ದಯಮಾಡಿ ಈ ವಿಡಿಯೋವನ್ನ ಇನ್ನೊಂದ್ಸಲ ಪೂರ್ತಿ ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ಯಾವ ತಪ್ಪು ಮಾಡಬಾರ್ದು ಅಂತ ನೋಟ್ ಮಾಡಿಟ್ಕೊಳ್ಳಿ, ಅವುಗಳನ್ನ ಮಾಡಬೇಡಿ. ಈ ತಪ್ಪುಗಳಿಂದ ಹೊರಗಡೆ ಬಂದ್ರೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಇರುತ್ತೆ ನಿಮಗೆ. ಅಡ್ವಾನ್ಸ್ ಆಗಿ ನಾನು ನಿಮಗೆ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಜೀತ್ ಮೀಡಿಯಾ ತಂಡದ ನೆಟ್ವರ್ಕ್ ವಾಹಿನಿಯಿಂದ ಎಲ್ಲರ ಕಡೆಯಿಂದ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ವೀಕ್ಷಕರೇ ಯುಗಾದಿಯ ಬಂಪರ್ ರೆಮಿಡಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿಗೆ ಅನುಮತಿ ಕೊಡಿ. ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಹಾಜರಾಗ್ತೀನಿ ಅಂತ ಹೇಳಿ ಇವತ್ತಿನ live ಅನ್ನ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ. ಈ ವಿಷಯ ಅವರಿಗೆ ತಿಳಿಲಿ. ಅಕಸ್ಮಾತ್ ಅವರಿಂದ ಏನಾದರೂ ತಪ್ಪಾಗ್ತಾ ಇದ್ರೆ ಮೊದಲೇ ಅಲರ್ಟ್ ಆಗ್ತಾರೆ. ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.